ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರೆ ಸೇಲ್ಗಿದೆ ಅಂತ ವಾಟ್ಸಪ್ ಕಳ್ಸಿಕೊಡಿದ್ರೆ ಫೋಟೋಸ್ ಎಲ್ಲ, Hyundai i twenty.
ಹೌದು.
ಮಾಡಲ್ ಏನೈತ್ರಿ ಸರ್ ಅದು?
Two thousand fourteen.
Okay, ಹದಿನಾಲ್ಕು ಮಾಡಲ್. Owner?
Second owner.
Okay, ರನ್ನಿಂಗಲ್ಲಿ ಎಷ್ಟಾಗಿದ್ರಿ sir kilometre?
ಎಂಬತ್ತ ನಾಲ್ಕು ಸಾವಿರ ಆಗಿದೆ.
ಎಂಬತ್ನಾಲ್ಕು ಸಾವಿರ ಜೆನ್ಯೂನ್ ರನ್ನಿಂಗ್ ಐತ್ರಿ ಸರ್ ಇದು? ಮೀಟರ್ ಚಲ್ತಿದೆಯಾ?
ಇಲ್ಲ, ಜೈನ್ ಜ ರನ್ನಿಂಗ್ ಇದೆ.
ಓಕೆ ಸರ್, ಗಾಡಿ ಟೈರ್ ಕಂಡೀಷನ್ ಯಾವ ಥರ ಇದೆ, ಫ್ರಂಟು ಬ್ಯಾಕ್ ಸೈಡು ಮತ್ತು ಸ್ಟೀಪ್ನಿ ಐದು ಟೈರ್?
ಸರ್, ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ sir.
Okay, engine condition, body condition?
ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ ಇದೆ ಅಷ್ಟೇ ಗಾಡೀಲಿ.
ಸಿಕ್ಕಾಪಟ್ಟೆ ಕ್ರ್ಯಾಚಸ್ ಇದೆ?
ಹೌದು, ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ ಇದೆ.
ಹಾಂ.
ಅದು ಬಿಟ್ಟು ಬೇರೆ ಗಾಡಿ ಎಲ್ಲ ಒರಿಜಿನಲ್ ಇದೆ.
ಓಕೆ, ದೊಡ್ಡದಾಗಿ ಏನು ಆಕ್ಸಿಡೆಂಟು ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ.
ಕ್ರ್ಯಾಚಸ್ ಬಿಟ್ಟರೆ ಏನೂ ಇಲ್ಲ ಮತ್ತು ಗಾಡಿಯಲ್ಲಿ ಪ್ರಾಬ್ಲಮ್ ಏನು?
ಏನಿಲ್ಲ ಸರ್.
ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಮತ್ತು ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ?
ಏನಿಲ್ಲ ಏನಿಲ್ಲ.
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ನೀವು ಏನಾದರೂ ಮಾಡಿಸಿದ್ದೀರಾ?
ಸರ್, ಎರಡು ಜೊತೆ ಇದೆ ಸರ್, ಮ್ಯಾಗು ಸಿಸ್ಟಮ್ಸು ಎಲ್ಲ ಇದೆ ನಿಮಗೆ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದಾ ಏನು ಇದು ಮಾಡಿಸಿದ್ದು ಸರ್, ಕಂಪ್ನಿ ಫಿಟ್ಟೆಡೆ ಬಂದಿದ್ದಾ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಮಾಡಿಸಿದ್ವಿ.
ಮಾಡಿಸಿದ್ದಾರಾ?
ಹೌದು.
ಅದು ಬಿಟ್ಟರೆ ಪವರ್ ಸ್ಟೀರಿಂಗು, ಪವರ್ ವಿಂಡೋ ಮತ್ತು A C work, music system, central lock ಎಲ್ಲ ಇದೆಯಾ?
ಎಲ್ಲ ಇದೆ, ಎಲ್ಲ ಇದೆ.
ಓಕೆ ಸರ್, ಮೈಲೇಜ್ ಏನು ಕೊಡುತ್ತೆ ಸರ್, ಪೆಟ್ರೋಲ್ ವೇರಿಯಂಟ, ಡೀಸೆಲ್ ವೇರಿಯಂಟ ಇದು?
ಡೀಸೆಲ್ ವೇರಿಯಂಟ್ ಇಪ್ಪತ್ತು ಬರುತ್ತೆ ನಿಮಗೆ.
ಇಪ್ಪತ್ತರ ತನಕ ಬರ್ತೈತೆ ರೀ?
ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಇಲ್ಲಿ ತನಕ ರನ್ನಿಂಗ್ ಇದೆ ಸರ್, ಎಫ್ ಸಿ, ಇನ್ಸೂರೆನ್ಸು?
ಇಪ್ಪತ್ತೊಂಬತ್ತು ತನಕ ಇದೆ, ಇಪ್ಪತ್ತೊಂಬತ್ತು ಎಫ್ ಸಿ ಇದೆ.
ಹಾಂ.
ಇನ್ನು ಏಳು ಎಂಟು ತಿಂಗಳು ಇನ್ಸೂರೆನ್ಸ್ ಇದೆ.
ಓಕೆ ಸರ್, ಗಾಡಿ ತೊಗೊಂಡ್ರೆ ಏನು ಒಂದು ರೂಪಾಯಿ ಖರ್ಚಿಲ್ಲ ಇವಾಗ?
ಏನಿಲ್ಲ ಸರ್.
ಓಕೆ, ಅದಕ್ಕೆ ಕ್ರ್ಯಾಸಸ್ ಇತ್ತು ರೆಡಿ ಮಾಡಿಸ್ಕೊಂಬಿಟ್ರೆ ಮುಗೀತು ಅವರು.
ಹೌದು.
ಓಕೆ.
ಡೀಸೆಲ್ ಗಾಡಿ ಸರ್, ನಿಮಗೆ ಡೀಸೆಲ್ ಗಾಡಿ.
ಹ್ಞೂ, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಜ ರೇಟ?
ಸರ್, ಮೂರು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಮೂರು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಸಾವಿರದ ಹದಿನಾಲ್ಕು ಮಾಡಲು, ಓನರ್ ಎಷ್ಟು ಅಂದ್ರಿ?
Second owner.
Okay, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಮೂರು ಲಕ್ಷದ ಇಪ್ಪತ್ತು ಸಾವಿರನಾ?
ಹೌದು. ಹೌದು.
ಓಕೆ ಸರ್, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತಾರೆ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ವಲು?
ಸರ್, ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ಸರ್, ಮೂರು ಹತ್ತಿಗೆ ಕೊಟ್ಬಿಡ್ತೀನಿ.
ಮೂರು ಹತ್ತು ಕೊಡ್ತೀರಾ?
ಹೌದು.
ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ ಸರ್?
ಅದೇ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಬಿಡಿ ಸರ್, ಮೂರು ಐದಕ್ಕೆ ಕೊಟ್ಬಿಡ್ತೀನಿ ಬಿಡಿ.
ರೌಂಡ್ ಫಿಗರ್ ಮಾಡೋಕ್ಕಾಗಲ್ವಾ ಮೂರು ಲಕ್ಷಕ್ಕೆ?
ಇಲ್ಲ ಸರ್, ಡೀಸೆಲ್ ಗಾಡಿ ಸಿಗೋಲ್ಲ ಸರ್ ನಿಮಗೆ, ಡೀಸೆಲ್ ಗಾಡಿ ಇದು.
ನೋಡಿ ಸರ್, ನಮ್ಮ ಸ ನಮ್ಗೆ ನಮ್ಮದು ವೀಕ್ಷಕರ ಸಲಿಂದಾದರೂ ಇದು ಮಾಡಿ, ನಮ್ಮ ಕಡೆಯಿಂದ ಬಂದರೆ.
ಸರಿ ಸರಿ ಸರ್, ಆಯಿತು, ಕಳಿಸಿ ಸರ್, ಆಯಿತು.
ಓಕೆ ಸರ್, ತಮ್ಮ ಲೊಕೇಶನು?
ಸರ್, ಕೆಂಗೇರಿ, ಬೆಂಗಳೂರು.
ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಸ್ವಲ್ಪ ನೋಡಿಕೊಡಿ ಸರ್. Okay, thank you.
ಸರಿ ಸರ್, ಆಯಿತು.